ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. I P L twenty twenty ಫೈವ್ಗೆ ಇನ್ನು ಕೆಲವೇ ದಿನಗಳು ಉಳಿದಿದೆ. ಆರ್ ಸಿ ಬಿ ಮೊದಲೇ ಮ್ಯಾಚನ್ನು ಆಡ್ತಾ ಇದ್ದಾರೆ. ಆದರೆ ಆರ್ ಸಿ ಬಿ ತಂಡದಲ್ಲಿ ಈ ವರ್ಷ ಎರಡರಿಂದ ಮೂರು ಇಂಜುರೀಸ್ಗಳಿದೆ. ಆ ಕಾರಣಕ್ಕೋಸ್ಕರ ಆರ್ ಸಿ ಬಿ ತಂಡ ಒಬ್ಬ ಬೆಸ್ಟ್ ಬ್ಯಾಟ್ಸ್ಮನನ್ನು ರೀಪ್ಲೇಸ್ಮೆಂಟ್ ಮಾಡೋಕ್ಕೆ ಯೋಚನೆ ಮಾಡ್ತಿದೆ. ಅದು ನಮ್ಮ ಕನ್ನಡಿಗ ಆಟಗಾರ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಯಾವ ಆಟಗಾರನ ರೀಪ್ಲೇಸ್ಮೆಂಟ್ ಆಗಿ ಮಾಡೋಕ್ಕೆ ಯೋಚನೆ ಮಾಡ್ತಿದ್ದಾರೆ, ಅದು ಯಾರ ಬದಲು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರ ಸ್ಕ್ವಾಡ್ ಅಂತೂ ಬೆಸ್ಟ್ ಆಗಿದೆ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಆರ್ ಸಿ ಬಿ ಚೆನ್ನಾಗೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಸ್ವಲ್ಪ ಸ್ಪಿನ್ ವೀಕ್ ಇದೆ ಅನ್ನೋದು ಬಿಟ್ಟರೆ ಮಿಕ್ಕಿದೆ ಎಲ್ಲ ಡಿಪಾರ್ಟ್ಮೆಂಟು ಕೂಡ ಬೆಸ್ಟ್ ಇದೆ. ಡೀಪ್ ಬ್ಯಾಟಿಂಗ್ ಇದೆ, ಓಪನಿಂಗ್ ಸ್ಟ್ರಾಂಗ್ ಇದೆ, ಮಿಡ್ಲ್ ಆರ್ಡರ್ ಸ್ಟ್ರಾಂಗ್ ಇದೆ. ಇದೇ ಥರದ ಎಲ್ಲ ಒಂದು ಆರ್ಡರ್ಗಳಲ್ಲೂ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಬೌಲಿಂಗ್ ಡಿಪಾರ್ಟ್ಮೆಂಟು ಸ್ವಲ್ಪ ವೀಕ್ ಇರುತ್ತೆ ಪ್ರತಿ ವರ್ಷವೂ ಅಂತ ಆರ್ ಸಿ ಬಿದ್ದು ಎಲ್ಲ ಟೀಕೆಗಳನ್ನು ಮಾಡಿದ್ರು. ಆದರೆ ಈ ವರ್ಷ ಮಾತ್ರ ಸಖತ್ತಾಗಿ ಪೇಸ್ ಅಟ್ಯಾಕ್ ಇದೆ, ಅದೇ ರೀತಿ ಸ್ಪಿನ್ ಅಟ್ಯಾಕ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಆರ್ ಸಿ ಬಿ ತಂಡ ಈ ವರ್ಷ ಇಂಗ್ಲೆಂಡ್ ಪ್ಲೇಯರ್ಸ್ಗಳನ್ನು ಪರ್ಚೇಸ್ ಮಾಡಿದರು. ಆ ಆಟಗಾರರಲ್ಲಿ ಜೇಕಬ್ ಬೆಥಲ್ ಅಂದರೆ ಯಂಗ್ಸ್ಟರ್ ಆದಂಥ ಆಟಗಾರ ಇಂಜುರಿಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ O D I matches, T twenty ಮ್ಯಾಚಸ್ಗಳನ್ನು ಆಡಿದ್ರು. ಅಂಥದ್ದು ಒಳ್ಳೆ ಪರ್ಫಾರ್ಮೆನ್ಸ್ನ ಬಂದಿಲ್ಲ. ಒಂದು ಎರಡನೇ ಫೈಟ್ ಪಂದ್ ಒ ಡಿ I ಪಂದ್ಯದಲ್ಲಿ ಫಿಫ್ಟಿ ಬಂದಿದ್ದು ಬಿಟ್ಟರೆ ಅದಾದ ನಂತರ ಇಂಜುರಿಯಿಂದ ಈ ಒಂದು ಟೂರ್ನಿಮೆಂಟಿಂದ ಹೊರ ಉಳಿತಾರೆ ಅಂತ ಹೇಳ್ಬೋದು. ಅದೇ ರೀತಿ ಚಾಂಪಿಯನ್ಸ್ ಟ್ರೋಫಿಯಿಂದಲೂ ಕೂಡ ಮಿಸ್ ಆಗ್ತಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇವರ ಹೆಸರು ಇದ್ದರೂ ಕೂಡ ಈ ಒಂದು ಅಂದ್ರೆ ಟೂರ್ನಿಮೆಂಟಿಂದ ಹೊರಗುಳಿದ್ರು ಅಂತ ಹೇಳ್ಬೋದು. ಇವರು ಈಗ I P L twenty twenty five ಆಡ್ತಾರೆ ಅನ್ನೋದೇ ಡೌಟ್ ಆಗಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆರ್ ಸಿ ಬಿ ತಂಡ ರೀಪ್ಲೇಸ್ಮೆಂಟಿಗಾಗಿ ಒಬ್ಬ ಬೆಸ್ಟ್ ಬ್ಯಾಟ್ಸ್ಮನ್ನ ಹುಡುಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಮಿಡ್ಲ್ ಆರ್ಡರ್ಲೂ ಆಗಬೇಕು, ಓಪನಿಂಗು ಇಂಥ ಎಲ್ಲ ಕಡೆನೂ ಆಡೋ ಒಬ್ಬ ಆಟಗಾರನ ಆರ್ ಸಿ ಬಿ ಹುಡುಕ್ತಿದೆ. ಆರ್ ಸಿ ಬಿ ಕಣ್ಣಿಗೆ ಬಿದ್ದಿರುವಂಥ ಆಟಗಾರ ನಮ್ಮ ಕರ್ನಾಟಕದ ಆಟಗಾರ ಅಂತ ಹೇಳ್ಬೋದು. ಇವರು ಕೂಡ ಈ ಒಂದು ಲೀಸ್ಟಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದು ಬೇರೆ ಯಾರು ಅಲ್ಲ, ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅಂತ ಹೇಳ್ಬೋದು. ಪ್ರಸ್ತುತ ಕರ್ನಾಟಕ ತಂಡದ ನಾಯಕ ಮಯಾಂಕ್ ಅಗರ್ವಾಲ್ ಅವ್ರನ್ನ ಆರ್ ಸಿ ಬಿ ತಂಡ ಜೇಕಬ್ ಬೆಥಲ್ ಅವರಿಗೆ ರೀಪ್ಲೇಸ್ಮೆಂಟ್ ಆಗಿ ತಗೋಬೇಕು ಅನ್ನೋ ಯೋಚನೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದೊಂದು ಖುಷಿ ವಿಚಾರ. ಯಾಕಪ್ಪ ಅಂದರೆ ಮಯಾಂಕ್ ಅಗರ್ವಾಲ್ ಕೂಡ ಇತ್ತೀಚಿನ ಕ್ರಿಕೆಟ್ ಸಖತ್ತಾಗಿ ಆಡ್ತಾರೆ. ಮಹಾರಾಜ ಆಗಿರಲಿ, ಅದೇ ರೀತಿ ವಿಜಯ್ ಹಜಾರೆ, ಇದೇ ಇದೇ ಥರ ಸುಮಾರು ಒಂದು ಎಲ್ಲ ಫಾರ್ಮೇಟು, ಟೆಸ್ಟು, ಅದೇ ರೀತಿ ವೈಟ್ ಬಾಲ್, ರೆಡ್ ಬಾಲ್ ಎಲ್ಲ ಫಾರ್ಮೇಟಲ್ಲೂ ಕೂಡ ಸಖತ್ತಾಗಿ ಆಡ್ತಾರೆ. ಇಂಡಿಯನ್ ಕ್ರಿಕೆಟ್ ಟೀಮಿಂದ ಹೊರಗೆ ಉಳಿದಿದ್ರು ಕೂಡ ತನ್ನದೇ ಆದ ಒಂದು ಶೈಲಿಯಿಂದ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಿರಬೇಕಾದ್ರೆ ರೀಪ್ಲೇಸ್ಮೆಂಟ್ ಆಗಿ ಇವ್ರನ್ನ ಕರೆತ ಕರೆತರಬೇಕು ಅಂತ ಆರ್ ಸಿ ಬಿ ತಂಡ ಯೋಚನೆ ಮಾಡ್ತಾ ಇದೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಆರ್ ಸಿ ಬಿ ತಂಡದ ರೀಪ್ಲೇಸ್ಮೆಂಟ್ನ ಬಗ್ಗೆ? ಕಮೆಂಟ್ನ ಮಾಡಿ. ಮಯಾಂಕ್ ಅಗರ್ವಾಲ್ ಬರಬೇಕಾ ಬರಬಾರ್ದು ಅನ್ನೋದು ಕೂಡ ಕಮೆಂಟ್ನ ಮಾಡಿ. ಇದೇ.